ರಾಗ= ವಲಚಿ.
ಅಗ್ರೇ ವಹ್ನಿಃ ಪೃಷ್ಠೇ ಭಾನುಃ ರಾತ್ರೌ ಚುಬಕ ಸಮರ್ಪಿತ ಜಾನುಃ ಕರತಲಭಿಕ್ಷಃ ತರುತಲವಾಸಃ ತದಪಿ ನ ಮುಂಚತ್ಯಾಶಾಪಾಶಃ ತದಪಿ ನ ಮುಂಚತ್ಯಾಶಾಪಾಶಃ. ಭಜಗೋವಿಂದಂ ಭಜಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಎದುರಿಗೆ ಬೆಂಕಿ, ಬೆನ್ನಿಗೆ ಬಿಸಿಲು, ಇರುಳನು ಕಳೆಯುವುದು ಮಂಡಿಯ ನೊರಗೆ. ಓಡಿನ ಅನ್ನ ಮರದಡಿ ಜೀವನ, ಆದರೂ ಬಿಡದಿದೆ ಆಶಾ ಪಾಶ. ಭಜಿಸು ಗೋವಿಂದನ, ಭಜಿಸು ಗೋವಿಂದನ, ಭಜಿಸು ಗೋವಿಂದನ ಮೂಢಮತಿ.
ಕನ್ನಡದ ಖ್ಯಾತ ಲೇಖಕ ಮಾಸ್ತಿ ವೆಂಕಟೇಶ ಅಯ್ಯಂಗಾರವರು ತಮ್ಮ ಆತ್ಮಕಥೆಯಾದಂತಹ ಭಾವದಲ್ಲಿ ತಾವು ಒಬ್ಬ ಸನ್ಯಾಸಿಯನ್ನು, ಒಬ್ಬ ಬೈರಾಗಿಯನ್ನು ಭೇಟಿ ಮಾಡಿದ್ರ ವಿಷಯ ಹೇಳ್ತಾರೆ. ಆ ಬೈರಾಗಿ ಹೇಳ್ತಾನೆ, ಈ ದೇಹ ಒಂದು ವಸ್ತ್ರ, ಅದರ ಬಗ್ಗೆ ತುಂಬ ಮಮಕಾರ ಕೂಡುದು. ಏಕೆಂತಂದರೆ ಅದು ಬರೀ ವಸ್ತ್ರ, ಆದರೆ ಅದನ್ನು ಹಾಗೇನೆ ತುಂಬ ನಿರ್ಲಕ್ಷ್ಯನೂ ಮಾಡಬಾರ್ದು ಅಂತಾನೆ. ಏಕೆಂತಂದರೆ ಈ ಜನ್ಮಕ್ಕೆ ಅದು ಒಂದೇ ವಸ್ತ್ರ. ಈ ಭಜಗೋವಿಂದಂ ದೇಹದ ನಶ್ವರತೆಯನ್ನು ಹೇಳುತ್ತೆ. ಶೀರ್ಯತೆ ಇತಿ ಶರೀರಂ ಅಂತ. ಶರೀರ ನಶ್ವರ, ನಾಶವಾಗಿ ಹೋಗುವಂಥದ್ದು, ಕ್ಷಣಿಕ.
ಹಾಗಾಗಿ ಆ ಶರೀರದ ಬಗ್ಗೆ ನಾವು ಬಹಳ ಯೋಚನೆಯನ್ನು, ಮಮಕಾರವನ್ನು ಇಟ್ಕೋಬೇಕಾದ್ದಿಲ್ಲ. ಆದರೆ ಅದರಲ್ಲಿರೋ ಆತ್ಮ ಇದೆಯಲ್ಲ, ಅದರನ್ನು ಅದರ ಉನ್ನತಿಯನ್ನು ಕುರಿತು ನಾವು ಚಿಂತನೆ ಮಾಡಬೇಕಾಗತ್ತೆ. ಏಕೆಂದರೆ ಆತ್ಮ ಅವಿನಾಶಿ, ದೇಹ ನಾಶವಾಗುತ್ತೆ, ದೇಹಿ ಅದರೊಳಗಿರುವಂಥ ಆತ್ಮ ಅವಿನಾಶಿ. ಹಾಗೆಯೇ ಈ ಪ್ರಾಪಂಚಿಕ ಸುಖ ಭೋಗಗಳು ಶಾಶ್ವತ ಏನಲ್ಲ. ಅವುಗಳನ್ನು ಕುರಿತಂತಹ ರಾಗವನ್ನು, ಅಂದರೆ ನಮ್ಮ ಸಂಗತ್ವವನ್ನು ಬಿಟ್ಟು ವೈರಾಗ್ಯದತ್ತ ಮುಖ ಮಾಡೋದು ಶಾಶ್ವತ ಮೌಲ್ಯವನ್ನು ನಾವು ಹುಡುಕೊಂಡು ಹೋದ ಹಾಗೆ. ಆದರೆ ವೈರಾಗ್ಯ ಭಾವ ಅನ್ನೋದು ಅಷ್ಟು ಸುಲಭವಾಗಿ ಸಿಗುವಂಥದ್ದಲ್ಲ. ಹಾಗೆ ಸುಲಭವಾಗಿ ಬಂದಂತಹ ವೈರಾಗ್ಯ ಭಾವ ಸ್ಥಿರವೂ ಅಲ್ಲ, ಗಟ್ಟಿಯೂ ಅಲ್ಲ. ಅದನ್ನು ಸಾಧನೆ ಮಾಡೋದಕ್ಕೆ ಆಸೆಯನ್ನು ಗೆಲ್ಲಬೇಕಾಗತ್ತೆ. ಆ ಆಸೆಯನ್ನು ಗೆಲ್ಲೋದು ಅಷ್ಟು ಸುಲಭವಾದ ವಿಷಯವೇನಲ್ಲ. ಇದನ್ನು ಭಜಗೋವಿಂದಂನ ಹದಿನಾರನೆಯ ಶ್ಲೋಕ ಹೇಳುತ್ತೆ. ಅಗ್ರೇ ವಹ್ನಿಹಿ ಪೃಷ್ಠೇ ಭಾನುಹು. ಒಮ್ಮೆ ನಾರದರು ತಪಸ್ಸು ಮಾಡೋಕ್ಕೆ ಹೋದ್ರಂತೆ. ಅವರ ತಪಸ್ಸಿನ ತೀವ್ರತೆಯನ್ನು ನೋಡಿ ದೇವೇಂದ್ರ ಮೇನಕೆ ಇತ್ಯಾದಿ ಅಪ್ಸರೆಯರನ್ನ ಕಳಿಸ್ದ. ಅದು ಮಾಮೂಲು ತಾನೆ. ಅದನ್ನೆಲ್ಲ ನಾರದ ಗೆದ್ದುಬಿಟ್ಟ. ಇಷ್ಟು ಗೆದ್ದೆ ಅಂದಮೇಲೆ ನನ್ನ ತಪಸ್ಸು ಸಾರ್ಥಕವಾಯಿತು ಅಂತ ಹೇಳಿಕೊಂಡು ಶಿವ ವಿಷ್ಣುವ್ರನ್ನ ನೋಡೋದಕ್ಕೆ ಹೋಗ್ತಾನೆ. ಹೋಗ್ಬಿಟ್ಟು ಶಿವ ವಿಷ್ಣುವ್ರು ಹೇಳ್ತಾನೆ, ನಾನು ಎಲ್ಲವನ್ನೂ ಗೆದ್ದಾಗೋಯ್ತು, ಇನ್ನು ಶಿವಮಾಯೆಯು ವಿಷ್ಣುಮಾಯೆಯು ನನಗೇನೂ ಮಾಡೋಲ್ಲ ಅಂತ. ಅದಕ್ಕೆ ಶಿವ ವಿಷ್ಣು ಇಬ್ಬರು ಎಚ್ಚರಿಸ್ತಾರೆ, ನಾರದ ಹಾಗೆ ತಿಳ್ಕೋಬೇಡ, ಇವು ಶಿವ ವಿಷ್ಣುವಿನ ಆಧರಿಸಿ ಆಶ್ರಯಿಸಿ ಹೊರಡುವಂಥ ಮಾಯೆಗಳು ಹೇಗೆ ಬಂದ್ಬಿಡುತ್ತೆ ಅಂತ ಹೇಳೋಕೆ ಬರಲ್ಲಪ್ಪ, ನಮಗೇ ಅದನ್ನು ತಪ್ಪಿಸ್ಕೊಳ್ಳೋದು ಕಷ್ಟ, ನೀನು ಹಾಗೆ ಅಂದ್ಕೋಬೇಡ ಅಂತ. ಆದರೆ ನಾರದ ಲೆಕ್ಕಿಸೋದಿಲ್ಲ. ಅಲ್ಲಿಂದ ಹೊರಟು ಒಂದು ರಾಜ್ಯ ಕಲ್ಯಾಣದುರ್ಗ ಅಂತ ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಸಂಭ್ರಮ ನಡೀತಿದೆ. ಏನು ಸಂಭ್ರಮ ಅಂತ ವಿಚಾರಿಸೋಕೆ ಹೋದರೆ, ರಾಜನ ಹತ್ರ ಹೋದರೆ ರಾಜ ಹೇಳ್ತಾನೆ, ನನ್ನ ಮಗಳು ರಮಾಲಕ್ಷ್ಮಿಗೆ ಸ್ವಯಂವರವನ್ನು ಗೊತ್ತು ಮಾಡಿದ್ದೀನಿ, ಆದರೆ ಅವಳೇನೋ ವಿಷ್ಣುವನ್ನೇ ಮದುವೆ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದಾಳೆ ಅಂದ್ಬಿಟ್ಟು ಮಗಳನ್ನು ಕರೆಸ್ಬಿಟ್ಟು ನಾರದರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋ ಅಂತ ಹೇಳ್ತಾನೆ. ಆದರೆ ಆ ರಾಜಕುಮಾರಿಯನ್ನು, ಸುಂದರವಾದ ರಾಜಕುಮಾರಿಯನ್ನು ನೋಡ್ತಾ ಇದ್ದಂಗೆ ನಾರದನ ಮೋಹ, ಆ ಮಾಯೆ ಆವರಿಸ್ಕೊಂಡ್ಬಿಡುತ್ತೆ. ಬಹಳ ಅವಳನ್ನು ಕಂಡು ಇಷ್ಟ ಆಗಿಬಿಡುತ್ತೆ. ಆಗ್ಬಿಟ್ಟು ರಾಜನ ಹತ್ರ, ರಾಜ, ಆಗದೇ ಇರುವಂತಹ ಅಸಾಧ್ಯವಾದ ಕೋರಿಕೆಗಳನ್ನು ಇಟ್ಕೋಬಾರ್ದಪ್ಪ, ಇವಳನ್ನ ನನಗೆ ಮದುವೆ ಮಾಡಿಕೊಡು, ನಾನು ಮದುವೆ ಮಾಡ್ಕೋತೀನಿ ಅಂತ. ಅದಕ್ಕೆ ರಾಜ, ಮಹರ್ಷಿಗಳೇ ತಾವು ಸ್ವಯಂವರಕ್ಕೆ ಬನ್ನಿ, ಗೊತ್ತೇ ಇದೆ ಸ್ವಯಂವರದಲ್ಲಿ ಕನ್ಯೆಯ ನಿರ್ಧಾರವೇ ಅಂತಿಮ, ಅವಳು ತಮ್ಮನ್ನೇ ಆಯ್ಕೆ ಮಾಡಿಕೊಂಡ್ರೆ ವರಿಸಿದರೆ ಮತ್ತೆ ಪ್ರಶ್ನೆಯೇ ಇಲ್ಲ ಅಂತ. ಓ ಅಂತ ಸಂತೋಷದಿಂದ ನಾರದ ವಿಷ್ಣು ಹತ್ರ ಹೋಗ್ತಾನೆ. ವಿಷ್ಣು ಹತ್ರ, ನೋಡು, ಇಷ್ಟು ವರ್ಷಗಳು ಅಲ್ದಾಟದ ಜೀವನ ಸಾಕಾಗಿದೆ, ನಾನು ಮದುವೆ ಮಾಡಿ ಗೃಹಸ್ಥನಾಗಬೇಕು ಅಂತ ಮಾಡಿದ್ದೀನಿ, ಈ ಥರ ರಮಾಲಕ್ಷ್ಮಿ ಅಂತ ಒಬ್ಬಳು ವಿಷ್ಣುವನ್ನು ಆಸೆ ಪಡ್ತಿದ್ದಾಳಂತೆ ನಿನ್ನನ್ನು, ಹಾಗಾಗಿ ನಿನ್ನ ವೇಷವನ್ನು ನನಗೆ ಕೊಟ್ಟರೆ ಹೋಗಿ ಸ್ವಯಂವರಕ್ಕೆ ಹೋಗಿ ನಾಳೆ ಅವಳನ್ನು ನಾನು ಮದುವೆ ಮಾಡ್ಕೊಂಬರ್ತೀನಿ ಅಂತ. ಅದಕ್ಕೆ ವಿಷ್ಣು ನಕ್ಬಿಟ್ಟು, ನಾರದ, ಇದೇ ಮಾಯೆ ಅಂತಂದರೆ, ಈ ಮಾಯೆಯಿಂದ ನೀ ತಪ್ಪಿಸ್ಕೊಳ್ಳದೆ ಹೋದರೆ ನಿನಗೆ ಒಳ್ಳೇದಾಗೋಲ್ಲ, ಬಿಟ್ಬಿಡು ಇದನ್ನು ಅಂತ. ನಾರದನಿಗೆ ಬೇಜಾರಾಗುತ್ತೆ, ಏನೋ ಮದುವೆ ಮಾಡಿಕೊಂಡು ಸಂತೋಷವಾಗಿರೋಣ, ಈ ಅಲೆಮಾರಿ ಜೀವನ ಸಾಕು ಅಂತ ನಿನ್ನ ಹತ್ರ ಒಂದು ಸಹಾಯವನ್ನು ಕೇಳ್ಕೊಂಡು ಬಂದರೆ ನೀನು ಇಂಥ ಮಾತನಾಡ್ತಿದ್ದೀಯಾ ಅಂತ ಬೇಜಾರು ಮಾಡ್ಕೊಂಡು, ಹ್ಞೂ ಆಯಿತು ಹೋಗಪ್ಪ, ನನ್ನ ವೇಷವನ್ನು ಕೊಟ್ಟಿದ್ದೀನಿ ಅಂತ. ನೋಡ್ತಾನೆ ವಿಷ್ಣು ದೇಹ ಬಂದ್ಬಿಟ್ಟಿದೆ ಅವನಿಗೆ, ರೂಪ ಮಾರ್ಪಾಡಾಗ್ಬಿಟ್ಟಿದೆ, ಭಾಳ ಸಂತೋಷ ಆಗುತ್ತೆ. ಹೋಗಿ ಕೂತ್ಕೋತಾನೆ ಸ್ವಯಂವರದಲ್ಲಿ. ಅಲ್ಲಿಯೇ ವಿಷ್ಣುವೂ ಬಂದಿರ್ತಾನೆ. ರಮಾಲಕ್ಷ್ಮಿ ಕ್ಷಣ ಮಾತ್ರದಲ್ಲಿ ವಿಷ್ಣುವಿಗೆ ಕುತ್ತಿಗೆಗೆ ಹಾರ ಹಾಕಿ ಕರ್ಕೊ ವಿಷ್ಣು ಕರ್ಕೊಂಡು ಹೋಗೇ ಬಿಡ್ತಾನೆ. ಹಾಗೇ ಹೋಯಿತು ಸ್ವಯಂವರ. ನಾರದಂಗೆ ಆಶ್ಚರ್ಯ ಆಯಿತು, ಎಲ್ಲೋದ್ಲು ಎಲ್ಲೋದ್ಲು ಅಂತಾನೆ. ಅವನಿಗೆ ಗೊತ್ತೇ ಇಲ್ಲ. ನಾರದನ ಮುಖ ವಾನರನ ಮುಖನ ಮುಖದಾಗೇನು, ದೇಹ ಕರಡಿಯ ಭಲ್ಲೂಕದ ದೇಹದಾಗೇನು ಮಾರ್ಪಾಡಾಗ್ಬಿಟ್ಟಿದೆ. ಅದಕ್ಕೆ ಸುತ್ತಲಿದ್ದವರು ಹೇಳ್ತಾರೆ, ಏನಪ್ಪ ಇದು ವೇಷಧಾರಿ, ನೋಡಿದರೆ ವಿಷ್ಣು ಥರ ಮೇಕಪ್ ಮಾಡ್ಕೊಂಡು ಕೂತಿದ್ದೆ, ಹೀಗೆ ನೋಡಿದರೆ ಕೋತಿ ಥರ ಆಗೋಗಿದೆ ಮುಖ, ದೇಹ ನೋಡಿದರೆ ಕರಡಿ ಥರ ಆಗಿದೆಯಲ್ಲಪ್ಪ ಅಂತ. ನಾರದನಿಗೆ ಬಹಳ ಕೋಪ ಬಂದ್ಬಿಟ್ಟು ವಿಷ್ಣುವಿನ ಹತ್ರ ಹೋಗಿ ರೇಗ್ತಾನೆ, ನೋಡು ಹೇಗೆ ಮಾಡಿದೆ ನೀನು ನನಗೆ ಅಂತ ಕೋಪ ಮಾಡಿಕೊಂಡು, ಹೀಗೆ ಮಾಡಿದ್ದಕ್ಕೆ, ನನಗೆ ಹೀಗೆ ಮೋಸ ಮಾಡಿದ್ದಕ್ಕೆ ನೀನೂ ಕೂಡ ನಿನ್ನ ಪತ್ನಿಯ ಅಗಲುವಿಕೆಯಿಂದ ವಿರಹದಿಂದ ನೀನು ಕಷ್ಟಪಡು, ಮತ್ತು ಕೋತಿಗಳಿಂದ ಕರಡಿಗಳಿಂದ ಸಹಾಯವನ್ನು ಕೇಳೋ ಹಾಗಾಗಲಿ ನೀನು ಅಂತ ಶಾಪ ಕೊಡ್ತಾನೆ. ಅದಕ್ಕೆ ವಿಷ್ಣು, ನಾನು ಹೇಳಿದ್ನಪ್ಪ, ಇದು ವಿಷ್ಣು ಮಾಯೆ, ಬಿಟ್ಬಿಡು ಇದನ್ನು, ಒಳ್ಳೇದಾಗೋದಿಲ್ಲ ಅಂತ ಇಷ್ಟೆಲ್ಲ ಹೇಳಿದೆ, ಆದರೂ ಕೂಡ ನೀನು ನನ್ನ ಮಾತು ಕೇಳಲಿಲ್ಲ, ಅದಕ್ಕೆ ಹೀಗೆ ಸಿಕ್ಕಾಕೊಂಡೆ, ಆಯಿತು ಬಿಡು, ನಿನ್ನ ಮಾತನ್ನು ನಾನು ವ್ಯರ್ಥ ಮಾಡೋದಿಲ್ಲ, ನಾನು ಮುಂದೆ ಇದಾಗಿ ಏನು ರಾಮಾವತಾರ ಎತ್ತಿದಾಗ ಪತ್ನಿ ವಿರಹವನ್ನು ಅನುಭವಿಸ್ತೀನಿ, ವಾನರ ಮತ್ತು ಭಲ್ಲೂಕ ಕರಡಿಯರ ಸೇವೆಯನ್ನು ನಾನು ಪಡ್ಕೋತೀನಿ ತೃಪ್ತಿನ ಅಂತ. ಇದು ಹೇಳ್ತಿದ್ದಂಗೆ ನಾರದನಿಗೆ ಪಶ್ಚಾತ್ತಾಪ ಆಗುತ್ತೆ, ಅಯ್ಯೋ ಇಂಥ ತಪ್ಪು ಮಾಡಿದೆ, ಇಂತಹ ವಿಷ್ಣು ನಿಂದೆ ಮಾಡಿಬಿಟ್ಟೆ ನಾನು ಅಂತೇಳಿ ಪ್ರಾಯಶ್ಚಿತ್ತಕ್ಕೋಸ್ಕರ ಹೊರಟೋದ್ನಂತೆ ಅಂತ. ಹೀಗೆ ಈ ಆಸೆ ಅನ್ನೋದು ಅಷ್ಟು ಸುಲಭವಾಗಿ ಯಾರನ್ನೂ ಬಿಡೋದಲ್ಲ. ಇನ್ನು ಸಾಮಾನ್ಯರಾದವರು ಬಿಟ್ಕೊಳ್ಳೋದು ಬಹಳ ಕಷ್ಟ. ಇಂತಹ ಏನಾದ್ರು ತೋರಿಕೆಯ ಸನ್ಯಾಸ ಇದ್ದರೆ ಮಿಥ್ಯಾಚಾರ ಸ ಉಚ್ಯತೆ ಅಂತ ಗೀತೆಯಲ್ಲಿ ಹೇಳುತ್ತೆ. ಅದಕ್ಕೆ ಈ ಮನಃಶುದ್ಧಿ ಅನ್ನೋದು ಅಷ್ಟು ಸುಲಭ ಅಲ್ಲ. ಮನಸ್ಸಿನ ವಿಕಾರದಿಂದ ತಪ್ಪಿಸ್ಕೊಳ್ಳೋದು ಕಷ್ಟ ಅಂತ ಹಸ್ತಾಮಲಕರು ಬರೆದಿದ್ದಾರೆ ಅನ್ನುವಂತಹ ಈ ಶ್ಲೋಕ ನಮಗೆ ಹೇಳ್ತಾ ಇದೆ. ಡಿ ವಿ ಜಿ ತಮ್ಮ ಜ್ಞಾಪಕ ಚಿತ್ರಶಾಲೆಯ ವೈದಿಕ ಸಂ ಧರ್ಮ ಸಂಪ್ರದಾಯಸ್ಥರು ಅನ್ನುವ ಭಾಗದಲ್ಲಿ ಹಾನಗಲ್ ವಿರೂಪಾಕ್ಷ ಶಾಸ್ತ್ರಿಯವರು ನಮಗೆ ಬರಬಹುದಾದ ಕ್ಷಣಿಕ ವೈರಾಗ್ಯದ ಬಗ್ಗೆ ಕೊಡುತ್ತಿದ್ದ ಒಂದು ಉದಾಹರಣೆಯನ್ನು ಹೀಗೆ ಹೇಳ್ತಾರೆ. ನಮಗೆ ಹೊಟ್ಟೆಯಲ್ಲಿ ಗುಡುಗುಡ ಅಂತಿರುತ್ತೆ, ಒಂದು ವಿರೇಚಕವನ್ನು ಸೇವಿಸಿದರೆ ಒಳ್ಳೆಯದೇನೋ ಅಂತ ಅನಿಸುತ್ತೆ. ಪುರುಸತ್ತಾದಾಗ ಓ ಇವತ್ತು ಪುರುಸತ್ತಾಗಿದೆ, ಚಟಾಕು ಹರಳೆಣ್ಣೆ ಕುಡಿದು ಬಿಡೋಣ ಅಂತ ಕುಡಿದಿದ್ದಾಯಿತು ಬೆಳಿಗ್ಗೆ. ಆದರೂ ಅದು ಒಳಗಡೆ ಗಡಪ್ ಅಂತ ಕೂತು ಬಿಟ್ಟಿರುತ್ತೆ, ಏನು ಮಾಡಿದರೂ ಹೊರಗೆ ಬರೋದಿಲ್ಲ. ಓ ಇದು ಬೇಡ, ಸ್ನಾನ ಮಾಡಿ ಊಟ ಎಲ್ಲ ಮಾಡಿದರೆ ಆ ಊಟದ ಬಿಸಿ ಭಾರದಿಂದ ಕಟ್ಟಿಕೊಂಡ ಕಶ್ಮಲ ಕರಗಬಹುದು, ಆಮೇಲೆ ಒಂದಿಷ್ಟು ಜಾರು ಬಿದ್ದಿತ್ತು ಅಂತ ಸ್ನಾನ ಮಾಡಿದ್ದಾಯಿತು. ಸ್ನಾನ ಮಾಡಿ ಮೈ ಒರೆಸೋ ಕಾಲಕ್ಕೆ ಅಥವಾ ಮಡಿ ಉಟ್ಕೊಳ್ಳೋ ಕಾಲಕ್ಕೆ ಬಂದುಬಿಡುತ್ತೆ ಅದು. ಅಲ್ಲಿಗೆ ಮಾಡಿದ ಸ್ನಾನವೆಲ್ಲ ವ್ಯರ್ಥ ಆಗೋಯ್ತು. ನಮ್ಮ ವಿರಕ್ತಿ ಹೀಗೆ ಅಂತಿದ್ರಂತೆ ಅವರು. ಸಂಸಾರ ನಿಷ್ಠುರ, ಈ ಸಾಲ ಸೋಲ ಎಲ್ಲ ನೋಡಿ ಬೇಜಾರಾಗಿ ಸನ್ಯಾಸ ತೊಗೊಂಡ್ಬಿಡೋಣ ಸಾಕು ಸಂಸಾರ ಅಂತ ಗುರುಗಳ ಹತ್ರ ಹೋಗಿ ಬೇಡ್ಕೊಂಡು ಕಾಷಾಯ ವಸ್ತ್ರ ಪ್ರದಾನ ಮಾಡಿ ಅಂತ ಕೇಳಿ ಶಿರೋಮಿಣ್ ಮುಂಡನಕ್ಕೆ ತಲೆಯನ್ನು ಬೋಳಿಸ್ಕೊಳ್ಳೋಕ್ಕೆ ಸಿದ್ಧ ಆಗ್ತಾ ಇದ್ದಂಗೆ ಬಂದುಬಿಡುತ್ತಂತೆ ದಾರಾ ಪುತ್ರಾದಿಗಳ ಚಿಂತೆ. ಇಂಥ ಒಳ್ಳೆ ಹೆಂಡತಿ ಮಕ್ಕಳನ್ನು, ಇಷ್ಟು ಬುದ್ಧಿವಂತರನ್ನು ಬಿಟ್ಟು ಹೋಗೋದು ಹೇಗೆ? ಆರು ತಿಂಗಳ ವೈರಾಗ್ಯ ಒಂದು ನಿಮಿಷದಲ್ಲಿ ಹೋಯಿತು. ಅದಕ್ಕೆ ಅವರು ಹೇಳ್ತಿದ್ರಂತೆ, ಹೀಗೆ ಆತುರಕ್ಕೆ ಬಂದ ವೈರಾಗ್ಯ ಸ್ಥಿರವಾಗಿ ನಿಲ್ಲೋದುಂಟೆ? ಇದು ಬರೀ ವೇಷಭೂಷಣಗಳದ್ದಲ್ಲ. ಶೃಂಗೇರಿಯ ಗುರುಗಳು ಅದನ್ನೇ ಹೇಳ್ತಿದ್ರಂತೆ, ಸನ್ಯಾಸ ಕೊಡಿ ಅಂತ ಯಾರಾದರೂ ಬಂದರೆ ಅದನ್ನು ಕೊಡುವುದೇನು, ಕೊಡೋ ವಸ್ತು ಅಲ್ಲ ಸನ್ಯಾಸ, ಸನ್ಯಾಸಿಗಳು ಹಾಗೆ ಇದ್ದು ಬಿಡಿ ಅಂತ ಹೇಳ್ತಿದ್ರಂತೆ. ಭಜಗೋವಿಂದಂನ ಶ್ಲೋಕಗಳಲ್ಲಿ ಶರೀರದ ಕ್ಷಣಿಕತೆ, ನಶ್ವರತೆ, ಅದಕ್ಕೆ ಪ್ರತಿಯಾಗಿ ಇರಬೇಕಾದಂತಹ ಆಧ್ಯಾತ್ಮಿಕ ಒಲವು ಮತ್ತು ಪ್ರಯತ್ನ, ಆದರೆ ಅಂತಹ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಪ್ರಯತ್ನಗಳಲ್ಲಿಯೂ ಇರಬಹುದಾದಂತಹ ಒಂದು ಆತ್ಮವಂಚನೆ, ಅಂದರೆ ಉದ್ದೇಶಪೂರ್ವಕವಾದ ಆತ್ಮವಂಚನೆ ಅಂತಲ್ಲ, ಆದರೆ ಬಹಿರಂಗದಲ್ಲಿ ಸನ್ಯಾಸ ಅನ್ನಿಸ್ತಿರಬಹುದು, ಆದರೆ ಅಂತರಂಗ ಪಾಕ ಇನ್ನೂ ಸಿದ್ಧಿಸಿರೋದಿಲ್ಲ. ಇಂಥದ್ರ ವಿವರನ, ಇಂಥದ ಅಂಶಗಳನ್ನು ಭಜಗೋವಿಂದಂ ಹೇಳುತ್ತೆ. ಆಶಾಪಾಶದಿಂದ ತಪ್ಪಿಸ್ಕೊಳ್ಳೋದು ಅಷ್ಟು ಸುಲಭವಾದದ್ದಲ್ಲ. ಆಶೆ ಮಾಯೆ, ಮೋಹ, ಅದರ ಥರನೇ ಅಷ್ಟು ಸುಲಭವಾಗಿ ಬಿಟ್ಬಿಡೋದು ಆಗೋಲ್ಲ, ಬಿಡಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಇಲ್ಲಿ ಒಬ್ಬ ಸನ್ಯಾಸಿಯ ಚಿತ್ರವನ್ನು ಕೊಟ್ಟಿದೆ. ಜೀವನದ ಸೌಲಭ್ಯಗಳಿಲ್ಲದೆ ಜೀವನದ ಅತ್ಯಲ್ಪ ಅವಶ್ಯಕತೆಗಳ ಅವಶ್ಯಕತೆಗಳನ್ನು ಕೂಡ ತ್ಯಾಗ ಮಾಡಿರಬಹುದು, ಮಿತವಾದ ಆಹಾರವನ್ನು ಸೇವಿಸಿರಬಹುದು. ಅಂಥವರಿಗೆ ಕಠಿಣತಮ ಸಮ ಸಂದರ್ಭಗಳು ಎದುರಾಗಬಹುದು. ಕೊರೆಯೋ ಚಳಿ, ಸುಡುವ ಬಿಸಿಲು, ರಾತ್ರಿಯಲ್ಲಿ ಬೆಂಕಿ ಆರಿದರೆ ಮಂಡಿ ಮಡಿಸಿ ಗಲ್ಲವನ್ನು ಅದರ ಮೇಲೆ ಊರಿ ಕುಳಿತು ರಾತ್ರೌ ಚುಬುಕ ಸಮರ್ಪಿತ ಜಾನುಹು ಚಳಿಗಾಲವನ್ನು ಕಳಿಬೇಕಾಗಬಹುದು. ಭಿಕ್ಷಾಪಾತ್ರೇನೂ ಇಲ್ಲದೆ ಮರದ ಆಶ್ರಯದಲ್ಲಿ ಇರಬೇಕಾಗಬಹುದು. ಕರತಲ ಭಿಕ್ಷಃ ತರುತಲ ವಾಸಃ, ಹೀಗಾಗಬಹುದು. ಆದರೆ ಇಷ್ಟೆಲ್ಲ ಆದರೂ ತದಪಿನ ಮುಂಚತಿ ಆಶಾಪಾಶಃ. ಆದರೆ ಆಶಾಪಾಶ ಅನ್ನೋದು ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಯಾಕೆಂತಂದರೆ ಬರೀ ವಸ್ತು ಸನ್ಯಾಸದಿಂದ ವಸ್ತು ಸನ್ಯಾಸದಿಂದ ಸನ್ಯಾಸ ಅಲ್ಲ, ವಸ್ತು ತ್ಯಾಗದಿಂದ ಸನ್ಯಾಸ ಅಲ್ಲ, ವಸ್ತುಗಳ ಮೇಲಿನ ಆಸೆಯನ್ನು ಬಿಡಬೇಕಾಗತ್ತೆ. ಅದು ಸನ್ಯಾಸ, ಅದು ಆಗಬೇಕಾಗತ್ತೆ. ಅದು ಆಗೋದು ಅಷ್ಟು ಸುಲಭವಲ್ಲ ಅಂತ ಈ ಶ್ಲೋಕ ಹೇಳ್ತಾ ಇದೆ. ಈ ವಿಷಯಾಸಕ್ತಿ ಅಥವಾ ಅಧಿಕಾರ ಈ ಥರ ಆಸಕ್ತಿ ಏನಿದೆ, ಆಸೆ, ಮೋಹ ಇದೆಲ್ಲ ಏನಿದೆ, ಇವು ಬರೀ ವಿಷಯಾಸಕ್ತಿ ಮಾತ್ರ ಅಲ್ಲ. ಇಂಥವು ಈ ಆಸೆ ಮೋಹ ಅದು ಭೌತಿಕ, ಬೌದ್ಧಿಕ, ಆಧ್ಯಾತ್ಮಿಕ ಮೂರಲ್ಲೂ ಆಗಬಹುದು. ಭೌತಿಕವಾದ್ದು ಅಂದರೆ ವಿಷಯಾಸಕ್ತಿ, ಅಧಿಕಾರ, ಹಣ, ಅಂತಸ್ತು, ಇನ್ನೊಂದು ಎಲ್ಲನೂ. ಬೌದ್ಧಿಕವಾದ್ದು ಅಂದರೆ ಬುದ್ಧಿಯಲ್ಲೂ ಕೂಡ ಈ ರ ಈ ರೀತಿಯ ಮೋಹ ಎಲ್ಲ ಕಾಡಬಹುದು, ಆಧ್ಯಾತ್ಮಿಕ ವಿಷಯದಲ್ಲೂ ಕಾಡಬಹುದು. ಇದನ್ನು ಇಂಗ್ಲೆಂಡ್ ಇಂಗ್ಲೀಷ್ನ ಕಾವ್ಯದಲ್ಲೂ ನಾವು ಹೇಳಿರೋದು ನೋಡ್ಬೋದು. ಟಿ ಎಸ್ ಎಲಿಯಟ್ ಎಂಬ ಒಬ್ಬ ಕವಿ, ನಾಟಕಕಾರ, the murder in the cathedral ಅಂದರೆ ಚರ್ಚ್ನಲ್ಲಿ ಆದಂತಹ ಹತ್ಯೆ, ಕೊಲೆ ಅನ್ನುವಂತಹ ಒಂದು ನಾಟಕವನ್ನು ಬರೆದಿದ್ದಾನೆ. ಥಾಮಸ್ ಬೆಕೆಟ್ ಅಂತ ಒಬ್ಬ ಆರ್ಚ್ ಬಿಷಪ್, ಪಾದ್ರಿ ಥರ ದೊಡ್ಡ ಮಟ್ಟದ ಪಾತ್ರ. ಅವನು ಕ್ಯಾಂಟರ್ಬರಿ ಅನ್ನುವಂಥ ಸ್ಥಳದ ಕ್ಯಾಥೀಡ್ರಲ್ನ ಆರ್ಚ್ ಬಿಷಪ್. ಆ ಸಂದರ್ಭದಲ್ಲಿ ಮಠಕ್ಕೂ ಚರ್ಚ್ಗೂ ರಾಜಂಗೂ ಧರ್ಮ ಧರ್ಮದ ಕ್ಷೇತ್ರ, ಇನ್ನೊಂದು ಕ್ಷಾತ್ರದ ಕ್ಷೇತ್ರ. ಇದೆರಡಕ್ಕೂ ತಿಕ್ಕಾಟ, ಸಂಘರ್ಷ ಬಂದ್ಬಿಟ್ಟಿದೆ. ರಾಜನಿಗೆ ಇವನಿಗೆ ಕಂಡ್ರೆ ಆಗೋದಿಲ್ಲ. ರಾಜ ಇವನನ್ನು ಕೊಲೆ ಮಾಡೋದು ಜನರನ್ನು ಕಳಿಸ್ತಾನೆ ಅಂತ ಬರುತ್ತೆ. ಅಲ್ಲಿ ಈ ಆರ್ಚ್ ಬಿಷಪ್ಪು ತನ್ನ ಮನಸ್ಸಿನಲ್ಲಿ ಬರುವಂಥ ಆಸೆ, ಆಮಿಷಗಳನ್ನು, ಕಾಮನೆಗಳನ್ನು ಹೇಗೆ ಮೀರ್ದ, ಗೆದ್ದುಕೊಂಡ ಅನ್ನೋದ್ರ ವರ್ಣನೆ ಬರುತ್ತೆ. ಅದು ಸಾಂಕೇತಿಕವಾಗಿ ಅದನ್ನು ತೋರಿಸಿದ್ದಾರೆ. ಸಾಂಕೇತಿಕವಾಗಿ ಹೇಗೆ ತೋರಿಸಿದ್ದಾರೆ ಅಂತಂದರೆ, ಟೆಂಪ್ಟರ್ಸ್ ಅಂತ ಅಂದರೆ ಈತನನ್ನು ಪ್ರಚೋದನೆಗೆ, ಪ್ರಲೋಭನೆಗೆ ಒಳಮಾಡೋದಕ್ಕೆ ನಾಲ್ಕು ಜನ ಬರ್ತಾರೆ. ಅಂದರೆ ಇವನ ಮನಸ್ಸಿನೊಳಗಡೆನೇ ನಡೀತಿರೋದು, ಅದರ ಹೊರಗಡೆ ಅದನ್ನು ತೋರಿಸ್ತಿದ್ದಾರೆ. ಅದಕ್ಕೆ ಈ ನಾಲ್ಕು ಪಾತ್ರಗಳು, tempters, one two three four. ಮೊದಲನೇವನು, ಎರಡನೇವನು, ಮೂರನೇವನು. ಮೊದಲನೇವನು ಒಂಥರ ಯೌವನದ ಪ್ರಚೋದನೆಗಳು, ಯೌವನದ ಆಸೆಗಳು, ಲೈಂಗಿಕ ಕಾಮನೆಗಳು ಅಥವಾ ಬೇರೆ ರೀತಿಯ ಆಸೆಗಳು, ಇವನ್ ಇವನ್ನೆಲ್ಲ ಪ್ರತಿನಿಧಿಸ್ತಾ ಇವನ ಹತ್ರ ಬಂದು ಇವನನ್ನು ಪ್ರಲೋಭನೆಗೆ ಎಳೆಯೋದಕ್ಕೆ ಹೋಗ್ತಾನೆ. ಅದನ್ನು ಕ್ಷಣ ಮಾತ್ರದಲ್ಲಿ ಮೀರಿಬಿಡ್ತಾನೆ. ಅಯ್ಯೋ, ನಂಗೆ ಗೊತ್ತು, ನೀನು ಯೌವನದಲ್ಲೇ ಬಂದು ನನ್ನ ಕಾಡಿದೀಯಾ, ಹೋಗು ಹೋಗು ಅಂತಾನೆ. ಮುಗಿದೋಯ್ತು, ಒಂದು ಕ್ಷಣದಲ್ಲಿ ಮುಗಿದೋಯ್ತು. ಅದಾದ ಮೇಲೆ ಎರಡನೇವನು ಬರ್ತಾನೆ. ಅವನು ವೈಭವ, ಅಧಿಕಾರ, ಸ್ಥಾನ ಇದ್ರ ಬಗ್ಗೆ ಮಾಡೋಕೆ ಬರ್ತಾನೆ. ಇದ್ರ ಬಗ್ಗೆ ಅವನನ್ನು ಕೆರಳಿಸೋಕೆ ಪ್ರಚೋದನೆ ಮಾಡ್ತಾ ಹೋಗ್ತಾನೆ, ಪ್ರಲೋಭನೆಗೊಳಪಡಿಸ್ತಾನೆ. ಆದರೆ ಇವನು ಇಲ್ಲಿ ಅಧಿಕಾರ ಅಲ್ಲ, ಟೆಂಪೊರಲ್, ತಾತ್ಕಾಲಿಕವಾದದ್ದು, ಶಾಶ್ವತವಲ್ಲ, ಇದು ಬೇಡ ನನಗೆ, ನನಗೆ ಬೇಕಾಗಿರೋದು ಶಾಶ್ವತವಾದದ್ದು ಅಂತ ಹೇಳಿಬಿಟ್ಟು ಇದನ್ನು ಗೆಲ್ತಾನೆ. ಮೂರನೇವನು ಬರ್ತಾನೆ ಅಂತ ಅವನ ನಿರೀಕ್ಷೆ ಇರಲಿಲ್ಲ. ಅದಕ್ಕೆ ಏನು ಅನಿರೀಕ್ಷಿತವಾದಂತಹ ಭೇಟಿ ಯಾರ್ದಿದು ಅಂತಂದರೆ, ಅವನು ರಾಜನೊಂದಿಗೆ ಸ್ನೇಹ ಮಾಡಿಸ್ಕೊಡ್ತೀನಿ ಬಾ, ರಾಜನೊಂದಿಗೆ ಒಂದು ಸಂಧಾನ ಮಾಡಿಸ್ಕೊಡ್ತೀನಿ, ರಾಜನ ಪಾಡಕ್ಕೆ ರಾಜ ಇರ್ತಾನಲ್ಲಿ ನೆಪ ಮಾತ್ರಕ್ಕೆ, ಆದರೆ ನಿಜವಾಗಿಯೂ ನೀನೇನೇ ಆಳೋನು, ರಾಜ ರಾಜ ನಿನ್ನ ಮಾತನ್ನು ಕೇಳ್ಕೊಂಡಿರ್ತಾನೆ, ಅದು ಬಾ ಅಂತ. ಅದು ಒಂದು ಕ್ಷಣ ಆಕರ್ಷಕವಾಗಿದ್ದರೂ ಕೂಡ ಸ್ವಲ್ಪ ಕಷ್ಟಪಟ್ಟು ಇವನು ಅದನ್ನು ಗೆಲ್ತಾನೆ. ನೋಡಿ ಹೇಗೆ ಬೇರೆ ಬೇರೆ ಥರ ಆಸಕ್ತಿಗಳು, ಇವೆಲ್ಲ ವಿಷಯಾಸಕ್ತಿಗಳು, ಬೌದ್ಧಿಕವಾದದ್ದು, ಭೌತಿಕವಾದದ್ದು. ಕಡೆಗೆ ನಾಲ್ಕನೇವನು ಬರ್ತಾನೆ. ಅವನು ನಿನಗೆ ಸಂತನಾಗುವ ಆಸೆ ಇಲ್ವೇ? ಯಾವನು ಲೋಕೋದ್ಧಾರಕ್ಕೋಸ್ಕರವಾಗಿ ದೇವರ ಕಾರ್ಯಕ್ಕೋಸ್ಕರ ಪ್ರಾಣಾರ್ಪಣೆ ಮಾಡ್ತಾನೋ ಅವನು ಹುತಾತ್ಮ. ಹುತಾತ್ಮನಾದವನು ಸಂತನಾಗ್ತಾನೆ. ಹುತಾತ್ಮನಾಗಬೇಕು ಅನ್ನೋದು ಎಲ್ಲ ಕ್ರೈಸ್ತ ಪಾದ್ರಿಗಳ ಅಂತಿಮವಾದಂತಹ ಒಂದು ಉದ್ದೇಶ, ಒಂದು ಗುರಿ. ಇವನು ಹೇಳ್ತಾನೆ, ಹುತಾತ್ಮನಾಗೋದು ಬೇಡವೆ, ಮಾರ್ಟರ್ ಡಮ್ ಅಂತಾರೆ ಅದನ್ನು. ನೀನು ಮಾರ್ಟರ್, ಹುತಾತ್ಮ ಆಗೋದು ಬೇಡವೆ, ನಿನಗೆ ಅಂದ ಅಂಥದ್ದು ಮಾಡಿಕೊಡ್ತೀನಿ, ಅದು ಇದು.
ಇವನಿಗೆ ಒಂದು ಕ್ಷಣ ಬಾಗುತ್ತಾನೆ, ಒಂದು ಕ್ಷಣ ಪ್ರಲೋಭನೆಗೆ ಒಳಗಾಗ್ತಾನೆ, ಮರುಕ್ಷಣ ಯೋಚನೆ ಮಾಡಿ ಅರ್ಥ ಮಾಡು, ಇದೇನು ನನ್ನ ಮನಸ್ಸಲ್ಲಿರೋ ಆಸೆನೇ ಹಿಡಿದ್ಬಿಟ್ಟು ನನ್ನನ್ನು ಇವನು ಕಟ್ಟಾಕ್ತಾ ಇದ್ದಾನಲ್ಲ ಅಂದ್ಬಿಟ್ಟು ಆವಾಗ ಅವನ ಅರಿವಾಗುತ್ತೆ. ಈ ಹುತಾತ್ಮನಾಗಬೇಕು, ನಾನೊಬ್ಬ ಸಂತನಾಗಬೇಕು ಅನ್ನುವಂತಹ ಆಸೆಯೂ ಒಂದು ಆಮಿಷ, ಅದನ್ನೂ ತಾನು ಮೀರಬೇಕು ಅಂದ್ಬಿಟ್ಟು ಅಬ್ಬಾ ನನ್ನ ಮನಸ್ಸಿನಲ್ಲಿದ್ದ ಆಸೆಯಿಂದಲೇ ನನ್ನನ್ನು ಎಳೆಯೋಕೆ ಹೋದ್ನಲ್ಲ, ಸೆಳೆಯೋಕೆ ಹೋದ್ನಲ್ಲ, ಕಷ್ಟಪಟ್ಟು ಇವನನ್ನು ಮೀರಿದೆ ನಾನು ಅಂತ ಸಂತೋಷ ಪಡ್ತಾನೆ. ಅದನ್ನು ಮೀರ್ತಾನೆ, ಗೆಲ್ತಾನೆ. ಆಮೇಲೆ ರಾಜನ ಜನ ಬಂದು ಅವನನ್ನು ಕೊಂದು ಹಾಕ್ತಾರೆ, ಹುತಾತ್ಮನಾಗ್ತಾನೆ. ಅದು ಬೇರೆ. ಹೀಗೆ ಆಸೆ ಆಕಾಂಕ್ಷೆಗಳು ನಮಗೆ ಗೊತ್ತಿಲ್ಲದೇನೆ ನಮ್ಮೊಳಗೆ ಕದ್ದು ಕೂತಿವೆ. ಅವುಗಳನ್ನು ಗೆಲ್ಲೋದು ಅಷ್ಟು ಸುಲಭವಲ್ಲ ಅನ್ನೋದನ್ನು ಈ ಶ್ಲೋಕ ನಮಗೆ ಸ್ಪಷ್ಟಪಡಿಸ್ತದೆ.